ಹೊಡ್ತಾ ಇದ್ವಿ ಈಗ, ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್, ಬರ್ತೀವಿ ಇನ್ನೇನು ಒಂದು ಅರ್ಧ ಗಂಟೆ ಬಂದು. ನಾನು ವಿಶಾಲ ಯಾಕೋ ಗೋಳಾಡ್ಕೊಂಡು ಕುಂತೈತೆ, ಬರ್ತೀವಿ ಇನ್ನೇನು.
ಏನಕ್ಕಪ್ಪ?
ಅದು ಯಾರೋ ನಮ್ಗೆ ಏನೋ ಮಾಡಿದ್ರು, ಅದು ಸಂಘಕ್ಕೆ ಬೇರೆ ದುಡ್ಡು ಕಟ್ಟಿರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಯಾವ ಕೊಡ್ತೀವಿ ಹೋಗು ನಮ್ಮ ಮನೆಗೆ ಇರ್ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಡೇಟ್ ಹೊಡ್ದೆ, ಅದಕ್ಕೆ ಗೋಳಾಡ್ಕೊಂಡು ಕುಂತಿದ್ದೆ ಅಲ್ಲಿ. ಬರ್ತೀನಿ ಬಿಡಕ್ಕೆ ಈಗ ಇನ್ನೊಂದು ಅರ್ಧ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ನೀನೇನು ಅಲ್ಲ, ನೀನೇನ್ಕಪ್ಪ ಅಂಥರ ಕೆಲಸ ಮಾಡಕ್ ಹೋಗಿದ್ಯಾ ಅಂತ ಚಿಂದಂತ ಹೆಂಡ್ತಿ ಮಡಿಕೊಂಡು?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡಿರಲ್ಲ ಎಲ್ಲ ಅವ್ರ ಇವ್ರಿಗೆ ಕೊಡ್ತೀವಿ, ಇವಾಗ ಸಂಘ ಕಟ್ಟಕ್ಕೆ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಅಂದ್ರು. ನಿಮ್ಮ ಅವ್ವ ಫುಲ್ ಆಗೈತ ಅಂದ್ರು ಸುಮ್ಮನೆನ.
ಹಾಂ, ಅಲ್ಲ, ಇಲ್ಲ ಇಲ್ಲ, ನನ್ನ ನನ್ನ ಬ ಮೈದಾನ ತೋರಿಸ್ತಾ.
ಅದಕ್ಕೆ ನಾನು ಅದು
ಹಾಂ, ಅವಮ್ಮ ಯಾರೋ ಲ ಲಲಿ ಲಲಿತಾ ಅನ್ನೋಳನ್ನ ಮಡಿಕೊಂಡಿದ್ಯಾ, ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನು ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚರಿಯಾಗಿ ಬೈತಿದ್ಯಾ.
ಹಾಂ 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 ಅದೇ ಕಣಕ್ಕ, ನಾವಂತ ಇಷ್ಟು ನೋಡು ಸಣ್ಣ ಹುಡುಗರಿಂದ ನೋಡಿದ್ದೆ ಕಣಕ್ಕ, ಅಂಥದ್ದೇನು ನಾವು ಕಂಡಿದ್ದೀರ ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ಯ ಅಂತನು ಅಂತ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮನೆಯವ್ರಿಗೆ.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂಥ ಹಾವಿರ್ತದ ಯಾರಿಗೆ ಗೊತ್ತಪ್ಪ?
ಹ್ಮ್
ನಿಮ್ಮಿದು ನಮ್ಗೇನು ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಹಾಂ, ಮಂತಕ್ಕೆ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ಯಾ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದು ನಿಮಿಷ ಮಾತಾಡು, ನಾ ಆಮೇಲೆ ಅವಳಿದ್ದಂಗೆ ಮಾತಾಡೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡಬೇಕು ಅಂತ ಇದೀಯ ನೀನು? ಹಲೋ ಹಲೋ ಹಲೋ,
ಹಲೋ,
ಎಲ್ಲಿದ್ದೀರಾ?
ಯಾರು?
ನಾನು ರೀ ಲಲ್ಲಿ ಊರಿಂದ.
ಯಾವ ಊರಿಂದ?
ಊರ್ಗೊಳ್ಡು ಹೋದ್ವಿ ನಾವು ಹೊಸದುರ್ಗಕ್ಕೆ.
ಹಾ, ನಾನು ಇಲ್ಲಿ ನಮ್ಮೂರಾಗಿದ್ದೀನಿ, ಬಳ್ಳಾಪುರದಾಗೆ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ.
ಈಗ ಸಂತೋಷ ಆಯ್ತಾ ನಾನು ಊರು ಬಿಟ್ಟು ಬಂದಿದ್ದು ನಿಮಗೆ?
ಯಾರು ಹೇಳಿ ನೀವು?
ನಾನು ರೀ ಲಲ್ಲಿ.
ನಿಮ್ಮ ಅವ್ವನ್ ತುಲ್ಲಿಕ್ಕೆ ನಾನು ನಾನೇ ನಾನೇ ಊರ್ ಬಿಟ್ಟು ಹೋಗಂತ ನಾನು ಹೇಳಿದ್ನ?
ಅಲ್ಲ, ನಾನು ಊರಿಗೆ ಬಂದು ಊರಿಗೆ ಬಂದ್ನಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಆ ನನಗೆ ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ನಮ್ಮ ಯಜಮಾನ್ರಿಗೆ ನಾವು ಮಾಡಿದ್ವಿ, ಬೇರೆ ಯಾರಿಗೆ ಮಾಡಕ್ಕೆ ಹೋಗೋಣ?
ಆಗ ಹಿಂಗೆ ನಮ್ಮ ಹೆಂಗಸ್ರು ಡೈವರ್ಸ್ ಗ್ಯಾರಂಟಿ. ನಮ್ಮ ಹೆಂಗಸ್ರು ಹಿಂಗೆ ಅಂದ್ರೆ.
ಹಲೋ,
ಹಲೋ
ಅವಾಗ ನಮಗೆ ಮುದ್ದಾಡ್ತಿದ್ರಲ್ಲ, ಆ ಥರ ಒಂದು ಮುದ್ದು ಕೊಡಿ ಅಂದರೆ.
Daddy daddy hello
hello,
daddy, ಇವತ್ತು ಅಮಾವಾಸ್ಯೆ, ಅಮ್ಮ ಪೂ ದೇವಸ್ಥಾನಕ್ಕೆ ಹೋಗನ್ ಬಾ ಅಂತ ಕರಿತಾ ಐತೆ, ನೀನ್ ಬರ್ಬೇಕಂತೆ ಮನೆ ಹತ್ರ.
ಯಾಕೆ ಡ್ಯಾಡಿ ಬೈತಾ ಇದೀಯಾ?
ಹಾಂ ಆಯ್ತು ಸರ್, ಬರ್ತೀವಿ ಬಿಡಿ. ಹಾಂ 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 ನಮ್ದು ಇದೇ ಇದು ತರೀಕೆ ಇದು ತರೀಕೆರೆ ಬರ್ತಾ ಇದ್ದೀವಿ.
ಸಾರಲ್ಲ, ನಾನ್ ನಿನ್ ಮಗಳು ನಯನ. ಪಾಪ ಅನ್ಬೇಕು. ಭದ್ರಾವತಿಗೆ ಹೋಗಿದ್ದ?
ಹಾಂ ಹಾಂ ತರೀಕೆರೆ ಬರ್ತಾ ಇದ್ದೀವಿ ಸರ್.
ಭದ್ರಾವತಿಗೆ ಹೋಗಿದ್ದ?
ಹ್ಞೂ, ಭದ್ರಾವತಿಗೆ.
ಯಾಕೆ?
ನಮ್ಮ ಚಿಕ್ಕಪ್ಪರ್ಗೆ ಹುಷಾರಿಲ್ಲ ಸರ್, ಬರ್ತೀವಿ.
ಅಲ್ಲಿ ಅಲ್ಲಿ ಯಾರೋ ಹೆಂಗಸರು ಲೇಡೀಸ್ ಎಲ್ಲ ಮಾತಾಡ್ತಿದ್ದಾರೆ ಪಪ್ಪ.
ಮೌಂಟು ಆಯ್ತು.
ಹಲೋ ಪಪ್ಪ,
ಅಯ್ಯಯ್ಯೋ
ಪಪ್ಪ
ಅಯ್ಯೋ
ಪಪ್ಪ, ನಮ್ಮ ಅಮ್ಮನ್ ಬಿಟ್ಬಿಟ್ಟು ಬೇರೆ ಅಮ್ಮನ್ ಪಕ್ಕ ಕುಂತಿದ್ಯಾ ಟ್ರೈನಾಗೆ? ಆ
ಆಯ್ತು ಸರ್, ಆಯ್ತು
ಸಾರಲ್ಲ, ನಯನ ಪಾಪ ಅನ್ಬೇಕು. ಹಲೋ
ಆಯ್ತು ಸರ್. ಹಾಂ, ಇನ್ನೇನು ಬರ್ತೀನಿ, ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತೀನಿ ಸರ್.
ಏ, ನಮ್ಮ ಮಾತಾಡೋದಂತ ನೋಡು. ಹಲೋ,
ಹಾಂ
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಹಾಂ
ಅಲ್ವಾ ಅಣ್ಣ?
ಹಾಂ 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 ಹೇಳಿ ಸ್ವಾಮಿ.
ಹೇಳಿ, ಮುಂದಕ್ಕೆ ಹೇಳಿ ನೀವು.
ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವು ಗುರುಕುಲ ಗುರುಕುಲ ವಿನಾಶವ ಗುರುಕು. ಹ್ಞೂ, ಇಲ್ಲ ಕಲ್ತ್ಕೊಂತೀನಿ, ಕಲ್ತ್ಕೊಂಡು ಹೇಳ್ತೀನಿ ಬಿಡಿ.
ಹಾ,
ಕಲ್ತ್ಕೊಂಡು ಹೇಳ್ತೀನಿ ಬರ್ರ.
ಇನ್ ಇನ್ನು ಕಲ್ತಿಲ್ವಾ?
ಇಲ್ಲ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಯಾ ಹೇಳಿ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸುಮ್ಮನೆ ಸುಮ್ಮನೆ ಅದನ್ನ ಹೇಳುವಂದ್ರೆ ಇಲ್ಲಿ ಎಲ್ಲ ಅಳ್ಕೊಳ್ಳೋಣ ಹೋಗಿ. ನೀವು ಗಾಡಿ ಓಡ್ಸಕ್ ಬರ್ತಾ ಇಲ್ಲ.
ಎಲ್ಲಿದ್ದೀರಣ್ಣ?
ಎಲ್ಲಿ ಯಾವ್ದೋ ಇಕ್ಕಟ್ಟಿನಾಗ ಗಾಡಿ ಓಡಿಸ್ತಾ ಇದ್ದೀನಿ ಸರ್.
ಅಣ್ಣ, ನಿಮ್ ನಾಟಕ ಕೇಳಿ ಅಣ್ಣ, ದೊಡ್ಡ ಗುಲಾಬಿ ಹಾರ ಅಣ್ಣ.
ಆಯ್ತು ಸ್ವಾಮಿ.
ಅಣ್ಣ, ನನ್ನ ಕಡೆಯಿಂದ ದೊಡ್ಡ ಗುಲಾಬಿ ಹಾರ ಅಣ್ಣ ನಿಮ್ಗೆ ಖಂಡಿತ.
ಹಾಂ ಹಾಂ ಆಯ್ತು ಸ್ವಾಮಿ.
ನೀವ್ ಎಷ್ಟ್ ಹೈಟ್ ಇದ್ದೀರೋ ಅಷ್ಟಿಂದ ಮೇಲಿಂದ ಕೆಳಗೆ ತನಕ ಗುಲಾಬಿ ಹಾರ, ಆಮೇಲೆ ಚೆಂಡು ಹೂವ ನೀವು ಸೀನ್ ಬತ್ತಿದಂಗೆನೆ ಮೇಲಿಂದ ಎಲ್ಲ ಚೆಂಡು ಹೂವ ಪುಡಿ ಮಾಡಿ ಎಲ್ಲ ಮೇಲಿಂದ ಉದುರಿಸೋದು.
ಹಾಂ ಹಾಂ ಹಾಂ
ನಾನೇ ಒಂದು ನಲ್ವತ್ತೈವತ್ತು ಜನಕ್ಕೆ ಅಣ್ಣ ಎಣ್ಣೆ ಕೊಟ್ಟು ಕರ್ಕೊಂಡ್ ಬಂದ್ಬಿಡ್ತೀನಿ. ನೀವು ಹಾಡು ಹೇಳ್ತಿದಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಅಲ್ವಾ ಅಣ್ಣ?
ಹಾಂ ಹಾಂ ಆಮೇಲೆ
ಅದೇ ಅಷ್ಟು ಮಾಡ್ತೀವಣ್ಣ, ಇನ್ನೇನ್ ಬೇಕಣ್ಣ ನಿಮ್ಗೆ? ಹಾ
ಆಯಿತು
ಅಲ್ವಾ? ಅಲ್ಲ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಇದು?
ಆಯ್ತು ಸ್ವಾಮಿ.
ಅಲ್ಲಪ್ಪ, ಇಷ್ಟ ಆಯ್ತಾ ಇಲ್ವಾ ಅದು ಆ ಥರ ಮಾಡೋದು? ಹಾ,
ಇಲ್ಲೇ ಬನ್ನಿ.
ಹಲೋ ಹಲೋ ಹಲೋ
ಹಲೋ, ಇಲ್ಲಿ ಇದು ಇದ್ರಾಗಿದ್ದೀನಿ ಸಂತೆ ಒಳಗೆ. ಹಬ್ಬಕ್ಕೆ ಹಬ್ಬಕ್ಕೆ ಸಾಮಾನು ತಗೊಳಕ್ ಬಂದಿದ್ದು ಜಾತ್ರೆಗೆ.
ಯಾವ ಸಂತೆ ಒಳಗಣ?
ಯಾ ನಮ್ಮೂರಾಗೆ ನಮ್ಮ ದೇವ್ರದ್ದು ಜಾತ್ರೆ, ಹೆಣ್ಣು ದೇವ್ರದ್ದು ಜಾತ್ರೆ ಐತೆ, ಸಾಮಾನು ತಗೊಳಕ್ ಬಂದಿದ್ದೀವಿ ಸಂತೆಗೆ ಇಲ್ಲಿ ಬೆಳ್ಳಾವಿ.
ಬೆಳ್ಳಾವಿ ಸಂತೆಗೆ ಬಂದಿದ್ದೀರಾ ಅಣ್ಣ?
ಓ ಸ್ವಾಮಿ.
ಹೊಟ್ಟೆ ನೋವಾಗೈತಲ್ಲ, ಏನಣ್ಣ ಏನಣ್ಣ ಔಷಧಿ ಹೇಳಣ್ಣ ಹೊಟ್ಟೆ ನೋವಿಗೆ?
ಹೊಟ್ಟೆ ನೋವಿಗೆ ಸೋಡಾ ಕುಡೀರಿ, ಸೋಡಾ ಕುಡೀರಿ. ಆಮೇಲೆ ಗುಳ್ಕನ್ನು ಗುಳ್ಕನ್ನು ಬಾಳೆಹಣ್ಣು.
ಇದು ಬೇದಿ ಬೇದಿ
ಹುಲ್ಲು ಅಂತ
ಅಣ್ಣ. ಹಲೋ
ಆ
ಅಣ್ಣ, ಬೇದಿ ಹೋದ್ರೆ ಎಲ್ಲ ಗೊಂಡ್ಗೊಂಡೆ ಕಡ್ಡಿ ತಗೊಂಡು ಎಲ್ಲ ಕೆದಕ್ ನೋಡ್ದೆ
ನಿನ್ನೆಲ್ಲ ತಡೀರಿ. ಹೊರಡಿ ಹೊರಡಿ.
ಅಣ್ಣ.
ರಾತ್ರಿ ರಾತ್ರಿ ಇರಂಗ್ ಕಾಣ್ತಿದ್ದೆ ನಾನು ಯಾರು ಕಲಾವಿದ್ರು ಅಂತಿದ್ದೆ.
ಅಣ್ಣ. ಅಣ್ಣ,
ಹಲೋ,
ನಿಮ್ಮ ಹೆಸರೇನಣ್ಣ?
ಅದೇ ನೀವ್ ಹೇಳಿರಲ್ಲ ಅದೇ.
ಏನ್ ಹೇಳಿ
ನರಸಿಂಹರಾಜು ಅಂದ್ರೆ ನಾನೇ ನರಸಿಂಹರಾಜು. ನಾನ್ ನರಸಿಂಹರಾಜು.
ಅಣ್ಣ? ನಾನು ನರಸಿಂಹರಾಜು, ನೀವಲ್ಲ.
ಓ ಆಯ್ತು ಸ್ವಾಮಿ, ನಾವು ಹಾ ಆಯ್ತು. ಹೆಂಗ ಹೆಂಗಾನ ಮಾಡ್ಕೊಳ್ಳಿ ನಮಗೆ. ಯಾಕ ರಾತ್ರಿಯಿಂದ ತಲೆ ತಿಂತಾ ಇದ್ರ ನೀವು, ಸಖತ್ತಾಗಿ ತಲೆ ತಿಂತಾ ಇದ್ರ ಅಂದ್ರೆ ಆಗ ಹಂಗೆ ನೋಡಿ ಇಲ್ಲಿ ಯಾವ್ದಾದ್ರು ಪಿಕ್ಚರ್ ಆಗಿ ಇವನು ದಿನೇಂದ್ರ ಗೋಪಾಲ್ ಕುಕ್ಕಿ ಅಂತಾನಲ್ಲ, ಹಂಗಾಗೋತ್ ನನ್ ಕತೆ.
ಇದು ಅಣ್ಣ ಊಟ
ಊಟ ಇನ್ನೇನಿಲ್ಲ, ಇನ್ನೇನ್ ಆಯ್ತು ಈಗ. ಅದೇ ಹಬ್ಬ ಮಾಡಿದ್ದು
ಏನ್ ಹಬ್ಬ ಅಣ್ಣ?
ಭಗವಂತನ್ಗೆ.
ಓ, ಸಂಕ್ರಾಂತಿ ಹಬ್ಬ ಅಲ್ವಾ ಇವತ್ತು, ಅದಕ್ಕೆ.
ಹ್ಮ್, ಭಗವಂತಗೆ ಆರತಿ ಮಾಡಿ ಕೋಳಿ ಅದು ಮಾಡಿದ್ರು.
ಆ, ಅಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ?
ಓ ಓ ಓ ಅದೇ ವರ್ಷದ ವರ್ಷದ ಹಬ್ಬ, ವರ್ಷದ ಹಬ್ಬ.
ಹಾ, ಅದೇ ಸಂಕ್ರಾಂತಿ ಹಬ್ಬ ಅಲ್ವಾ? ಜನವರಿ ಅಲ್ವಾ ಇವ ಇದು ಸಂಕ್ರಾಂತಿ ಹದಿನೈದನೇ ತಾರೀಕು
ಆ
ಸಂಕ್ರಾಂತಿ ಹಬ್ಬ ಅಲ್ವನ್ರಿ?
ಇದು ಉಗಾದಿ ಹಬ್ಬ, ಎರಡನೇ ಹಬ್ಬ ಇವತ್ತು. ಫಸ್ಟ್ನೇ ಹಬ್ಬ ನೆನ್ನೆ ಆಯ್ತು, ಇವತ್ತು ಎರಡನೇ ಹಬ್ಬ.
ಅಣ್ಣ, ಇದು ಸಂಕ್ರಾಂತಿ ಹಬ್ಬ, ಯುಗಾದಿ ಅಲ್ಲ.
ಇದು ಯಾವ್ದಾರ ಮೊದ್ಲು ಆಸ್ಪತ್ರೆಗೆ ತೋರಿಸ್ತಿದ್ರ?
ಹಾ
ಮೊದ್ಲು ಯಾವ್ದಾರ ಆಸ್ಪತ್ರೆಗೆ ತೋರಿಸ್ತಿದ್ರ ನೀವು?
ಹ್ಞೂ, ನಾವು ನಮ್ದು ಆಸ್ಪತ್ರೆ ಇತ್ತು ಮೊದ್ಲ, ನಮ್ ನಾವೇ ಒಂದು ಆಸ್ಪತ್ರೆ ಇಕ್ಕಿದ್ದು.
ಅದೆಲ್ಲ ಆಸ್ಪತ್ರೆಗೆ ಏನೋ ತೋರಿಸಿದ್ರೆ ಮಾತ್ಗಿತ್ರೆ ಕೊಟ್ಟಿದ್ರ ಅಂತಂದು ಯಾಕೆ ಹಿಂಗೆ ಒಂಥರ ಇದು ತಪ್ಪಿಸ್ಕೊಂಬಂದವ್ರು ಮಾತಾಡ್ದಾಗ ಮಾತಾಡ್ತಿದ್ರಲ್ಲ, ಅದಕ್ಕೆ ತಪ್ಪು ತಿಳ್ಕೋಬೇಡಿ.
ಅಣ್ಣ ಯಾಕೆ ಹೇಳಿ, ಏನಂತ ಏನಾಯ್ತು? ನಮ್ಮಿಂದ ಏನ್ ತಪ್ಪಾಯ್ತು ನಿಮ್ಗೆ ಹೇಳಿ?
ಸಂಕ್ರಾಂತಿ ಹಬ್ಬನ ಇವತ್ತು.
ಹ್ಞೂ, ಸಂಕ್ರಾಂತಿ ಹಬ್ಬ ಇವತ್ತ.
ಅಯ್ಯಪ್ಪ ಸ್ವಾಮಿ ಮಾಲೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಇದಾಗ ಮಾಡೋದಲ್ವಾ ಅದು? ಅವರೆಕಾಯಿ, ತಗರಿಕಾಯಿ, ಅದೆಂತದು ಎಲ್ಲ ಬೇಸದು.
ಏ, ಇವತ್ತು ಸಂಕ್ರಾಂತಿ ಹಬ್ಬನ ಯಾವ್ದೋ ಹೇಳು, ಮಾತಾಡ. ಹಲೋ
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 ಹೇಳ್ರಿ.
ಶಾನು
ಹಾ
ಏನು
ಸಂಕ್ರಾಂತಿ ಹಬ್ಬನಂತ ಇವತ್ತು.
ಏನಾಯ್ತಾ? ಯಾರು?
ಅಲ್ಲಲ್ಲ, ಸಂಕ್ರಾಂತಿ ಹಬ್ಬ.
ಚಮ್ಮಿತ ಬಾ.
ಯಾರ್ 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 ಮುಸ್ಲಿಮ್ಸ ನೀವು?
ಸಾರು.
ಇದು ನನಗೆ ಹಿಂದಿ ಬರಲ್ಲ.
ಬಾರ ಊರು.
ಹಿಂದಿ ಬ ಹಿಂದಿ ಬರಲ್ಲ, ಹಿಂದಿ ಬರಲ್ಲ.
ಚಾಚು.
ಕ- ಖಂಡಿತ ಬರಲ್ಲ ಹಿಂದಿ, ಕನ್ನಡ ಒಂದೇ.
ಚಾಚು.
ಇಲ್ಲ ಇಲ್ಲ, ಕ- ಕನ್ನಡ ಒಂದೇ ಬರೋದು.
ಈತನಿ.
ಇಲ್ಲಿ ಬರಲ್ಲ, ಬರಲ್ಲ ಸಾಹೇಬ್ರೆ.
ಏನಿದ್ದಿ?
ಹಿಂದಿ ಬರಲ್ಲ.
ಯಾಕೆ?
ಕನ್ನಡ.
ಬಾ ಅಮ್ಮನೇ.
ಕನ್ನಡ, ಕನ್ನಡ.
ಆಗೋ ಅಮ್ಮ ಅಣ್ಣ.
ಕ- ಕನ್ನಡ.
ಸಾರು.
ಏ, ಇವು ಯಾವ ಇವು?
ಹಲೋ.
Hello uncle.
ಹೇಳಿ ಅಕ್ಕ.
Hello uncle.
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಹಾ.
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ಆ, ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ?
ಹ್ಞೂನಕ್ಕ.
ಸರ್ ಜ ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ ನಾವು ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿ ಆರಾಮಾಗಿದ್ದೀವಿ. ಏನು ಸುಮಾರು ಹಂಗೆ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಹ್ಮ್, ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ? ಆ
ಅದೇ ನೀರು ಕುಡಿತಾ ಇದ್ದೀನಿ. ಹ್ಞೂ, ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ, ಲೈಫಾಗ ಆರಾಮಾಗಿದ್ದೀವಿ ಅಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ.
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಹ್ಞೂ, ಲೈಫಾಗ ಆರಾಮಾಗಿದ್ದೀವಿ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರೆ.
ಹಾಂ.
ಇದು ನಾನು ಇದು ಹಂಗ ನನಗೆ ಗೊತ್ತಿಡ್ದಿಲ್ಲ. ಹಾ.
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನ್ ಹೇಳೋಣಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಮ್ಮ ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾ.
ಮತ್ತೆ ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಹ್ಞೂ, ಆಗಿದೆ. ಇನ್ನು ಅಲ್ಲೇ ಇವತ್ತಿಗೆ ಎರಡು ತಿಂಗಳು ಆಗ್ತಾ ಬಂತು, ಎರಡು ಎರಡು ಕಾಲು ತಿಂಗಳು ಆಗ್ತಾ ಬಂತು.
ಏನು ನಿಮಗೆ ಮದುವೆ ಆಗ?
ಹ್ಞೂನಕ್ಕ, ಅಲ್ಲೇ ಎರಡು ಎರಡು ಕಾಲು ತಿಂಗಳಾಯ್ತು.
ಯಾರು ನಿಮಗೆ ಮದುವೆ ಆಗ?
ಒಂಚೂರು ಕೈಗೆ. ಹ್ಞೂ ಹ್ಞೂ
ನಿಮಗೆ ಮದುವೆ ಆಗಿ ಎರಡು ಕಾಲು ತಿಂಗಳಾಯ್ತಾ ಸರ್?
ಎರಡು ಕಾಲು ತಿಂಗಳು, ಇನ್ನ ಎರಡೂವರೆ ತಿಂಗಳು ಆಗಿಲ್ಲ.
ಯಾರಿಗೆ ನಿಮಗೆ ಮೊನ್ನೆ ಮದುವೆ ಆಗಿದ್ದ ಸರ್ ಹಂಗಾರೆ?
ಮೊನ್ನೆ ಇದು ಅದೇ ಕೊರೋನಾದಾಗ ಆಗಿದ್ದು.
ಯಾರಿಗೆ ನಿಮ್ಗ?
ಹ್ಞೂ.
ಹಂಗಾರೆ ಇನ್ನೂ ಚಿಕ್ಕ ವಯಸ್ಸು ನಿಮಗೆ.
ಏ ಇಲ್ಲ, ನಾ ಇದು ಈ ನಮ್ಮ ಮಗರಿಗೆ.
ಓ ಶಿಟ್ ಸರ್, ನಿಮ್ಮ ಮಗರ್ಗೆ ಮದುವೆ ಆಗೋ ಮ ಅಲ್ಲೇ ಮದುವೆ ಆಗಿರೋ ಮಗ ಇದ್ದಾರಾ ನಿಮಗೆ?
ಓ ಆಸ್ಪತ್ರೆಗೆ ಆಸ್ಪತ್ರೆಗೆ ತೋರ್ಸಕ್ಕಿಲ್ಲ, ಯಾಕೆ ಕೆಮ್ತಾ ಇದ್ದೀರಾ?
ಹೌದಾ? ಇಲ್ಲ ಕೆಮ್ಮಿದಲ್ಲ, ನಾನೆಲ್ಲ ನೀವು ಮೊನ್ನೆ ಮದುವೆ ಆಯ್ತನೋ ಅನ್ಕಂಡೆ.
ಹ್ಮ್.
ಮತ್ತೀಗ ನಿಮ್ಮ ಆಲೆ ಮದುವೆಗೆ ಬಂದಿರೋ ಮಗ ಇದ್ದಾನ ಮದುವೆ ಆಗಿರೋ?
ಮದುವೆ ಬಂದಿರೋನಲ್ಲ, ಮದುವೆ ಆಗಿರೋನ ಅವನು.
ಹೌದಾ? ನೋಡಿ ಸರ್, ನಿಮ್ಮ ವಾಯ್ಸಲ್ಲಿ ಗೊತ್ತೇ ಆಗಲ್ವಾ ಸರ್, ತುಂಬ ಹೆಂಗಾಗಿದ್ದೀರಾ ನೀವು ಥರ ಕಾಣಿಸ್ತೀರಾ ನೀವು.
ಅಯ್ಯ, ಏನೋ ಬಿಡಕ್ಕೆ ಅದೇನು ಹೆಂಗಪ್ಪ ಹಂಗೋ ಏನಾಯ್ತು ಅದ್ರಲ್ಲಿ?
ಮತ್ತೆ ಇನ್ನೇನು ಸರ್, ಆರಾಮಾಗಿದ್ದೀರಾ? ನಮಗೆ ಮ ನಮ್ಮದು ಮದುವೆ ಎಲ್ಲ ಆಗಿದೆ ಸರ್. ನಮಗೂ ಟು ಇಬ್ಬರು ಮದ್ ಮಕ್ಕಳಿದ್ದಾರೆ. ನಮ್ಮ ಹಸ್ಬೆಂಡು ಒಂದೂವರೆ ವರ್ಷದಿಂದ ಆಕ್ಸಿಡೆಂಟಲ್ಲಿ ಸತ್ತೋದ್ರು ಸರ್.
ಆ
ನಮಗೂ ಮದುವೆ ಆಗಿದೆ, ಎರಡು ಮಕ್ಕಳಿದ್ದಾವೆ.
ಹ್ಮ್ ಓ
ನಮ್ಮ ಹಸ್ಬೆಂಡ್ ಈಗ ಒಂದು ವರ್ಷದಿಂದ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಸರ್.
ಆಯ್ತು, ಒಳ್ಳೇದಾಗ್ಲಿ, ಸತ್ತೋಗ್ಲಿ. ನೀವು ಮಕ್ಕಳು ನೋಡ್ಸ್ಕೊಂಡು ಸುಮ್ಮನೆ ಸುಮ್ಮನೆ ಇದ್ಬಿಡಿ. ನನಗೆ ಬರೇ ನಿಮ್ಮ ಹುಟ್ಟೂರ್ನರೇ ನಿಮ್ಮ ಅಮ್ಮ ದೆಂಗ್ಸರೆ ಮಾಡ್ಕೊಂಡು.